ಚೆರಿ ಹಣ್ಣುಗಳು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚೆರಿ ಅಂದಾಕ್ಷಣವೇ ಬಾಯಿಯಲ್ಲಿ ನೀರೂರಿಸುವಷ್ಟು ರುಚಿಕರವಾದಂತಹ ಆಹ್ಲಾದಕ ಕಣ್ಣುಗಳ ಮಕ್ಕಳದ್ದು ನಮಗೆ ಕಣ್ಣಿಗೆ ಕಾಣಿಸ್ತದೆ. ಚಿಕ್ಕ ಪುಟ್ಟ ಮಕ್ಕಳು ಬಹಳಷ್ಟು ಚೆರಿ ಅಂದ ತಕ್ಷಣ ಓಡೋಡಿ ಬರುವಂಥದ್ದು. ಹಾಗಾಗಿ ನಾವು ಇವತ್ತು ನಿಮಗೆ ತೋರಿಸಲಿಕ್ಕೆ ಹೋಗ್ತಾ ಇದ್ದೇವೆ ಹೊಸ ಒಂದು ಚೆರಿ ಹಣ್ಣು, ಹುಳಿ ಸಿಹಿ ಎರಡನ್ನು ಮಿಶ್ರಿತವಾದಂತಹ 50-50 ಅಂತ ಹೇಳಿ ಕರೆಯೋಣ ನಾವು. ಈ ಹೊಸ ಹಣ್ಣು ನಮ್ಮಲ್ಲಿ ಇವಾಗ ನಾವು ತೋರಿಸ್ತಾ ಇದ್ದೇವೆ. ಚೆರಿನಲ್ಲಿ ಸುರಿನಾಮ್ ಚೆರಿ, ಇದು ನಮಗೆ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು, ಬೀಜ ಮತ್ತು ತೆಳ್ಳನೆಯ ಪಲ್ಪನ್ನು ಹೊಂದ್ಕೊಂಡಿರುವಂಥದ್ದು. ಆದರೆ ಇದು ಬ್ರೆಜಿಲಿಯನ್ ಒಂದು ದೊಡ್ಡ ಗಾತ್ರದ ಸುರಿನಾಮ್ ಚೆರಿ ನಾನಿಲ್ಲಿ ನಿಮಗೆ ತೋರಿಸಲಿಕ್ಕೆ ಹೋಗ್ತಾ ಇರುವಂಥದ್ದು. ಹೆಚ್ಚು ಪಲ್ಪನ್ನು ಒಳಗೊಂಡಿರುವಂಥದ್ದು. ಜಿಮ್ಕಿ ಅಥವಾ ಜುಮ್ಕಾದಂತೆ ಜೋಲಾಡುತ್ತಿರುವ ಮರಗಳನ್ನು ನೋಡೋದಕ್ಕೆ ಬಹಳಷ್ಟು ಆನಂದ. ಜೊತೆಗೆ ಒಂದು ವಿಶಿಷ್ಟವಾದಂತಹ ಮೂರ್ನಾಲ್ಕು ಹಣ್ಣುಗಳ ಮಿಶ್ರಿತವಾದಂತಹ ಒಂದು ರುಚಿಯನ್ನು, ಪರಿಮಳವನ್ನು ಹೊಂದಿಕೊಂಡಿರುವಂತಹ ಹಣ್ಣುಗಳು ಪಕ್ಷಿಗಳ ನಮಗಿಂತಲೂ ಬಹಳ ಹೆಚ್ಚು ಅಟ್ರಾಕ್ಷನ್ ಆಗುವಂಥದ್ದು. ಬಹಳ ಕೆಂಪನೆಯ ಒಂದು ಚೀನಿಕಾಯಿಯ ಗಾತ್ರದ ದಾರ ದಾರವನ್ನು ಹೊಂದ್ಕೊಂಡಿರುವಂತಹ, ಪಟ್ಟಿಯನ್ನು ಹೊಂದ್ಕೊಂಡಿರುವಂತಹ ರುಚಿಕರ ಹಣ್ಣು ಯುಜಿನಿಯಾ ಯುನಿಫ್ಲೋರಾ ಅಥವಾ ಸುರಿನಾಮ್ ಚೆರಿ ಅಂತೇಳಿ. ಯುಜಿನಿಯಾ ಯುನಿಫ್ಲೋರಾ ಅಂತ ಹೇಳುವಂಥದ್ದು ಇದರ ಸಸ್ಯಶಾಸ್ತ್ರೀಯ ಹೆಸರು. ಅದರಲ್ಲಿ ಸಾಮಾನ್ಯವಾಗಿರುವಂಥ ಹಣ್ಣಿಗಿಂತ ಇದು ದೊಡ್ಡ ಗಾತ್ರದ ಹಣ್ಣು. ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ನಿತ್ಯ ನಿರಂತರ ವರ್ಷದಲ್ಲಿ ಅವಾಗವಾಗ ಹೂ ಬರುವಂಥ ಸರ್ವಋತು ಚೆರಿಗಳಿವುಗಳು. ಇಲ್ಲಿ ನೋಡಿ, ಬಹಳಷ್ಟು ಆಕರ್ಷಕವಾದಂತಹ ಕಾಯಿಗಳನ್ನು ನೀವು ಕಾಣಿಸ್ಕೊಳ್ಬಹುದು. ಎಡೆಗೆ ಇನ್ನು ನೋಡಿ, ಇಲ್ಲಿ ಫ್ಲವರಿಂಗ್ ಹೂ ಬರ್ತಾ ಇದೆ, ಹೂವಿನ ಮೊಗ್ಗುಗಳನ್ನು ಕಾಣಿಸ್ಕೊಳ್ಬೋದು. ಇಲ್ಲಿ ಹಣ್ಣಾಗಿರುವಂತಹ ಹಣ್ಣುಗಳನ್ನು ನಾನು ನಿಮಗೆ ಕೊಯ್ದು ತೋರಿಸ್ತಾ ಇದ್ದೇನೆ ನೋಡಿ ಮಿತ್ರರೇ. ಇಲ್ಲಿ ಬನ್ನಿ, ಮರದ ಸುತ್ತೆಲ್ಲ ನಾವು ಹಣ್ಣನ್ನು ನೋಡ್ತಾ ಹೋಗೋಣಂತೆ. ಬಹಳಷ್ಟು ಹಣ್ಣುಗಳನ್ನು ಬಿಟ್ಟು ಒಂದು ಕಡೆಗೆ ಕೆಳಗಡೆ ಬಿದ್ದುಕೊಂಡಿರ್ತವೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಕಾಣ್ಬೋದು ನಿಮಗೆ ಬಹಳಷ್ಟು ಹಣ್ಣುಗಳನ್ನು ಬಿಟ್ಕೊಂಡಿರುವಂಥದ್ದು. ದೊಡ್ಡ ಗಾತ್ರದ ಸುಂದರ ಹಣ್ಣುಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಫೀಡ್ಬ್ಯಾಕನ್ನು ನಾನು ನಿಮಗೆ ತಿಳಿಸ್ತೇನೆ ನೋಡಿ. ಈಗಾಗಲೇ ಹಕ್ಕಿಗಳು ರುಚಿಯನ್ನು ನೋಡಿ ಹೋಗಿದ್ದಾವೆ. ಬಹಳಷ್ಟು ರುಚಿಕರವಾದಂಥ ಪೈನಾಪಲ್ನ ರುಚಿಯನ್ನು ಹೊಂದ್ಕೊಂಡಿರುವಂಥ ಮೃದುವಾದ ಭಾಳಷ್ಟು ಸಾಫ್ಟ್ ಹಣ್ಣುಗಳು ಇವುಗಳನ್ನು.
ಹಾಗೇನೆ ತಿಂದುಬಿಡ್ಬೋದು, ಅಷ್ಟು ಬಹಳ ಆಹ್ಲಾದಕ. ಇನ್ನೊಂದಂದರೆ ಪರಿಮಳ, ನೀವು ಕೈಯಿಂದ ವಾಶ್ ಮಾಡಿ ತೊಳೆದ್ರೂ ಕೂಡ ಹೋಗೋದಿಲ್ಲ, ಅಷ್ಟು ಗಾಢವಾದಂಥ ಪರಿಮಳವಾದ ಹೊನ್ನನ್ನು ಹೊಂದ್ಕೊಂಡಿರುವ ದೊಡ್ಡ ಗಾತ್ರದ ಯುಜಿನಿಯಾ ಯೂನಿಫ್ಲೋರಾ ಅಥವಾ ಸುರಿನಾಮ್ ಚೆರಿಯನ್ನು ನೀವು ಕೂಡ ನಾಟಿ ಮಾಡಿ ಹೊಸ ಹಣ್ಣುಗಳನ್ನು ನಿಮ್ಮಲ್ಲಿ ಬೆಳೆಸಿ ಆರೋಗ್ಯಯುತವಾಗಿ ಬಾಳ್ವಿಕೆಯನ್ನು ಮಾಡಿ ಅಂತ ಹೇಳುತ್ತಾ ಇವತ್ತಿನ ಎಪಿಸೋಡನ್ನು ನಾವು ಮುಗಿಸ್ತಾ ಇದ್ದೇವೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. Balanja Farms ಆ್ಯಂಡ್ ನರ್ಸರಿಯ ಜೊತೆಗೆ ನಾನು ಅನಿಲ್ ಬಳಂಜ.